Hi everyone, welcome back to my channel Haluhadi vlogs. ಇವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ ನಿಮ್ಮ ಜೊತೆ ನಾನು ಡಿಸ್ಕಸ್ ಮಾಡೋದಕ್ಕೆ ಬಂದಿದ್ದೀನಿ. ಏನಪ್ಪಾ ಅಂತಂದರೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದರೆ views ಕಮ್ಮಿ ಬರ್ತಾ ಇದೆ, 5 to 10 views ಇದೆ, ಹಾಗೆ ಸಬ್ಸ್ಕ್ರೈಬರ್ ಗೈನ್ ಆಗ್ತಾ ಇಲ್ಲ ಅಂತ ಸುಮಾರು ಜನ ಅಂದ್ಕೋತಾ ಇರ್ತೀರ. ಸೊ ಇದು ಯಾಕಾಗುತ್ತೆ, ನಾವು ಮಾಡ್ತಾ ಇರೋ ತಪ್ಪುಗಳೇನು ಅನ್ನೋದು ಇವತ್ತು ಡಿಸ್ಕಸ್ ಮಾಡೋಣ. ನಾವು ಫಸ್ಟ್ ಮಾಡೋ ಮಿಸ್ಟೇಕ್ ಅಂತಂದರೆ, ನಾವು ಪ್ರಾಪರ್ ಪ್ಲಾನಿಂಗ್ ಇಲ್ಲದೆ ಈ ವಿಡಿಯೋನ ಅಪ್ಲೋಡ್ ಮಾಡೋದು. ಓಕೆ, ಎಷ್ಟೊಂದು ಐಡಿಯಾಸ್ ಇರುತ್ತೆ ನಮಗೆ. ಕುಕ್ಕಿಂಗ್ ಮಾಡ್ಬೋದು, ಟ್ರಾವೆಲಿಂಗ್ ವ್ಲಾಗ್ಸ್ ಮಾಡ್ಬೋದು, ಹಾಗೆಯೇ ಎಜುಕೇಷನ್ ಮಾಡು ಅಂತಂದರೆ ಇವಾಗ ಟೀಚಿಂಗ್ ವ್ಲಾಗ್ಸ್ ಮಾಡ್ಬೋದು. ಸೊ ನೀವು ಒಂದೊಂದು ಸರಿ ಒಂದೊಂದು ಅಪ್ಲೋಡ್ ಮಾಡ್ತಾ ಹೋದರೆ ವ್ಯೂವರ್ಸ್ಗೆ ಏನೂ ಗೊತ್ತಾಗಲ್ಲ, ಏನು ಮಾಡ್ತಾ ಇದ್ದಾರೆ ಇವರು ಅಂತ. ಸೊ ನಾವು ಪ್ರಾಪರಾಗಿ ಪ್ಲಾನ್ ಮಾಡಿಕೊಂಡು ಯಾವುದೋ ಒಂದು ಟೈಪ್ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗಬೇಕಾಗತ್ತೆ. ನೀವು ಒಂದೊಂದು ಸರಿ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಹೋದರೆ ಖಂಡಿತ ವ್ಯೂಸು ಆಗೋದಿಲ್ಲ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಆಗೋದಿಲ್ಲ. ಆಗಿದ್ರು ಕೂಡ ಬಿಟ್ಟು ಹೋಗ್ತಾರೆ. ಅವ್ರಿಗೇನೋ ಕುಕ್ಕಿಂಗ್ ಬೇಕಾಗುತ್ತೆ, ಸೊ ಒಂದೆರಡು ಸರಿ ನಿಮ್ಮದು ವಿಡಿಯೋ ನೋಡಿರ್ತಾರೆ, ಮೂರನೇ ಸರಿಗೆ ನೀವು ಬೇರೆ ಇನ್ನೇನೋ ಹಾಕಿದಾಗ ಏನು ಮಾಡ್ತಾರೆ ಅವರು, ಡ್ರಾಪ್ ಆಗ್ತಾರೆ ಅಲ್ಲಿಂದ. ಸೊ ವ್ಯೂಸ್ ಕೂಡ ಆಗೋದಿಲ್ಲ. ಹಾಗಾಗಿ ಒಂದು ಪ್ರಾಪರ್ ಪ್ಲಾನ್ ಇಟ್ಕೊಂಡು ನೀವು ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ನೀವು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಪ್ರಾಪರ್ ತಮ್ನೇಲ್ ಹಾಕಬೇಕಾಗತ್ತೆ. ಸೊ ತಮ್ನೇಲಲ್ಲಿ ಟೈಟಲ್ ಕೂಡ ಒಂದು ಒಳ್ಳೆ ಗ್ರ್ಯಾಬಿಂಗ್, ಅಂದರೆ ನೋಡಿದ ತಕ್ಷಣ ಅದನ್ನು ಕ್ಲಿಕ್ ಮಾಡಬೇಕು ಅನ್ನೋದು, ಕ್ಲಿಕ್ ಬೈಟ್ ತಮ್ನೇಲ್ ಅಂತ ಹೇಳ್ತಾರೆ ಅದನ್ನು. ಸೊ ನೋಡಿದ ತಕ್ಷಣ ಇದೇನಿರ್ಬೋದು ಅಂತ ಅವರು ಅದನ್ನ ಮೇಲೆ ಕ್ಲಿಕ್ ಮಾಡಿಬಿಡ್ಬೇಕು ವಿಡಿಯೋ ಮೇಲೆ. ಆ ರೀತಿಯಾಗಿರುವಂತಹ ಒಂದು ತಮ್ನೇಲ ನೀವು ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಟೈಟಲ್ ಕೂಡ ಚೆನ್ನಾಗಿ ಕೊಡಬೇಕಾಗುತ್ತೆ. ಒಂದು ಬ್ರೈಟ್ ಆಗಿರೋ ಟೈಟಲ್ನ ಚೂಸ್ ಮಾಡ್ಕೊಳ್ಳಿ, ಅಂದರೆ ಕಲರ್ಸ್ ಬ್ರೈಟ್ ಆಗಿರಬೇಕು. ಹಾಗಾಗಿ ಒಂದು ಒಳ್ಳೆ ತಮ್ನೇಲ್ ನೀವು ಕೊಡಬೇಕು, ಅದು ಪ್ರಾಪರ್ ಆಗಿರಬೇಕು, ರಿಲೇಟೆಡ್ ಆಗಿರಬೇಕು. ಆ ಥರದ ಒಂದು ತಮ್ನೇಲ್ನ ಪ್ರಿಪೇರ್ ಮಾಡ್ಕೋಬೇಕು. ಹಾಗೆಯೇ ಟೈಟಲ್ ಕೂಡ ಒಂದು ಸ್ಟ್ರಾಂಗ್ ಆಗಿರಬೇಕು. ಒಂದು ಪ್ರೋಗ್ರಾಮ್ ಬರ್ತಾ ಇತ್ತು, ಹೀಗೂ ಉಂಟೆ ಅಂತ. ಅದು ಹೀಗೂ ಉಂಟೆ ಅಂತ ಬಂದಿದ ತಕ್ಷಣ ನಾವು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ವಿ, ಹೌದಾ ಏನಿರಬಹುದು ಅಂತ. ಹಾಗೇನೆ ನಿಮ್ಮ ತಮ್ನೇಲ್ ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ, ಕಲರ್ ಕಾಂಬಿನೇಷನ್ ಇಂಪಾರ್ಟೆಂಟ್ ಆಗುತ್ತೆ, ರಿಲೇಟೆಡ್ ಆಗಿ ನೀವು ಮಾಡ್ತಾ ಇದ್ದೀರಾ ಅನ್ನೋದು ತಮ್ನೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. It is very ಕ್ಲಾರಿಟಿಯಿಂದ ಇರಬೇಕಾಗುತ್ತೆ ತಮ್ನೇಲ್. ಟೈಟಲ್ಸ್ನ ಕೂಡ ಸ್ಟ್ರಾಂಗ್ ಆಗಿ ಕೊಡಿ. ಕ್ವಶನ್ ಮಾರ್ಕ್ ಇರುವಂಥದ್ದು, ಎಕ್ಸ್ಕ್ಲಮೇಟರಿ ಇರುವಂಥದ್ದು ಕೊಟ್ಟರೆ 100% ಅದ್ರ ಮೇಲೆ ವ್ಯೂವರ್ಸ್ ಕ್ಲಿಕ್ ಮಾಡೇ ಮಾಡ್ತಾರೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ನಮ್ಮ ವಿಡಿಯೋ ಕನ್ಸಿಸ್ಟೆನ್ಸಿ. ಕನ್ಸಿಸ್ಟೆನ್ಸಿ ಮೀನ್ಸ್, ಈಗ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀರಾ, ಸೊ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಮೇಲೆ ನೀವು ಒಂದು 2-3 ವಿಡಿಯೋ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀರ ಅಂತ ಅನ್ಕೊಳ್ಳೋಣ. ಸೊ ಎಲ್ಲ ಖಾಲಿ ಆಗ್ಬಿಡುತ್ತೆ ವಿಡಿಯೋಸು. ನೀವೇನು ಮಾಡ್ತೀರಾ, ಒಂದು 3-4 ವಿಡಿಯೋಸ್ ಅಪ್ಲೋಡ್ ಮಾಡಿಬಿಟ್ಟು ವೀಕ್ಲಿ ಒನ್ಸ್ ಅಥವಾ ವೀಕ್ಲಿ ಟ್ವೈಸ್, ಎರಡೆರಡು ಸರಿ ಅಪ್ಲೋಡ್ ಮಾಡಿಬಿಟ್ಟು ಆಮೇಲೆ ಒಂದು 3 ಮಂತ್ಸ್ ಸುಮ್ಮನೆ ಕುತ್ಕೊಂಡ್ಬಿಡ್ತೀರಾ, ಮತ್ತೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀರಾ. ಸೊ ಆ ಥರ ಮಾಡಬಾರ್ದು. ಆ ಥರ ಮಾಡೋದ್ರಿಂದ ನಮ್ಮ ಸಬ್ಸ್ಕ್ರೈಬರ್ಸು ಹಾಗೆಯೇ ವ್ಯೂಸು ತುಂಬ ಡೌನ್ ಆಗೋಗ್ಬಿಡುತ್ತೆ. ಯಾಕೆ ಅಂತಂದರೆ ವ್ಯೂವರ್ಸು ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಈಗ ನೆಕ್ಸ್ಟ್ ಈ ವಿಡಿಯೋ ಹಾಕ್ತಾರೆ, ನೆಕ್ಸ್ಟ್ ಈ ವಿಡಿಯೋ ಹಾಕ್ತಾರೆ ಅಂತ ಅವ್ರು ವೆಯ್ಟ್ ಮಾಡ್ತಿರ್ತಾರೆ. ಸೊ ನೀವೇನಾದರೂ ವಿಡಿಯೋನ ಕನ್ಸಿಸ್ಟೆನ್ಸಿ ಆಗಿ ಅಪ್ಲೋಡ್ ಮಾಡಲಿಲ್ಲ ಅಂತಂದರೆ ನಿಮ್ಮ ವ್ಯೂಸು ಡೌನ್ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಕೂಡ ಕಡಿಮೆ ಆಗ್ತಾರೆ. ಸೊ ಕನ್ಸಿಸ್ಟೆನ್ಸಿ ಆಗಿ, ಅಂದರೆ ವೀಕ್ಲಿ ಎರಡಾದ್ರೂ ಕನಿಷ್ಠ ಒಂದಾದರೂ ನೀವು ಕಂಟಿನ್ಯೂಸ್ ಆಗಿ ನೀವು ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಬಂದರೆ 100% ನಿಮ್ಮ ಸಬ್ಸ್ಕ್ರೈಬರ್ಸ್ ಹಾಗೆ ಉಳ್ಕೋತಾರೆ, ಹಾಗೇನೆ views ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಒಂದು ಇಂಪಾರ್ಟೆಂಟ್. ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಏನಂದರೆ, ನೀವು ವಿಡಿಯೋ ಅಪ್ಲೋಡ್ ಮಾಡಿರ್ತೀರಾ, ಎಲ್ಲರೂ ನೋಡಿರ್ತಾರೆ, ಸೊ ಫೀಡ್ಬ್ಯಾಕ್ ಕೊಟ್ಟಿರ್ತಾರೆ, ಕಮೆಂಟ್ ಹಾಕಿರ್ತಾರೆ ನಿಮಗೆ. ನೀವು ಕಮೆಂಟ್ನ ನೋಡೋಕೆ ಹೋಗಲ್ಲ, ಏನಾರ ಹೇಳ್ಕೊಳ್ಳಿ ಬಿಡು ಅಂತ ಸುಮ್ಮನೆ ಇರ್ತೀರಾ. ಇದು ತುಂಬ ಒಂದು ದೊಡ್ಡ ತಪ್ಪು ಅಂತಾನೆ ಹೇಳ್ತೀನಿ. ಯಾಕೆಂತಂದ್ರೆ ಅವ್ರು ಇಷ್ಟಪಟ್ಟು ನಿಮಗೆ ಒಂದು ಕಮೆಂಟ್ ಪಾಸ್ ಮಾಡಿದಾಗ ನೀವು ಅದಕ್ಕೆ ರಿಯಾಕ್ಟ್ ಮಾಡಬೇಕು. ಅವ್ರು ಏನು ಹೇಳಿದ್ದಾರೆ ಅದನ್ನ ನೀವು ತಗೋಬೇಕು, ರಿಸೀವ್ ಮಾಡಬೇಕು. ಕೆಲವರು ಈ ಥರದ ವಿಡಿಯೋ ಮಾಡಿ ಅಂತ ಹೇಳಿರ್ತಾರೆ ನಿಮಗೆ. ಸೊ ಅವ್ರಿಗೇನೋ ಬೇಕಾಗಿರುತ್ತೆ ಅದರಲ್ಲಿ ಈ ಥರದ ವಿಡಿಯೋ ಮಾಡಿ ಅಂತ ಅವರು ರಿಕ್ವೆಸ್ಟ್ ಮಾಡಿರ್ತಾರೆ. ಅದನ್ನೆಲ್ಲ ನೀವು ಕನ್ಸಿಡರ್ ಮಾಡಬೇಕು. ಪ್ರಾಪರಾಗಿ ಅವ್ರ ಕಮೆಂಟ್ಗೆ ನೀವು ಆನ್ಸರ್ ಕೊಡ್ತಾ ಇರಬೇಕು. ಸೊ ನೆಗ್ಲೆಕ್ಟ್ ಮಾಡಿದ್ರೆ, ಸೊ ಇವ್ರು ಏನು ನನಗೆ ರೆಸ್ಪಾಂಡ್ ಮಾಡ್ತಿಲ್ಲ ಅಂತ ವ್ಯೂವರ್ಸು ನೋಡದೇ ಇರೋ ಚಾನ್ಸಸ್ ಇರುತ್ತೆ, ಹಾಗೇನೆ ಸಬ್ಸ್ಕ್ರೈಬರ್ಸು ಬಿದ್ದೋಗ್ತಾ ಇರ್ತಾರೆ. ಸೊ ಇದು ಇಂಪಾರ್ಟೆಂಟು. ವಿಡಿಯೋಸ್ ಅಪ್ಲೋಡ್ ಮಾಡಿದ್ಮೇಲೆ ನಮ್ಮ ವ್ಯೂವರ್ಸ್ಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಖಂಡಿತವಾಗ್ಲೂ ನಾವು ಕರೆಕ್ಟಾಗಿ ಫೀಡ್ಬ್ಯಾಕು ಕೊಡ್ತಾನೆ ಇರಬೇಕಾಗುತ್ತೆ. ಇದು ಇಂಪಾರ್ಟೆಂಟ್. ಯಾಕಂತಂದ್ರೆ ಅವರು ವಾಚ್ ಮಾಡ್ತಿರ್ತಾರೆ ನಾವೇನು ಮಾಡ್ತಿದ್ದೀವಿ ಅಂತ. ಸೊ ಅವರು ಒಳ್ಳೆ ಒಳ್ಳೆ ಕಮೆಂಟ್ಸ್ನು ಹಾಕ್ತಿರ್ತಾರೆ. ಖಂಡಿತ ಬ್ಯಾಡ್ ಕಮೆಂಟ್ಸ್ಗೆ ನೀವು ಅದಕ್ಕೂ ಉತ್ತರ ಕೊಡ್ಬೇಕು. ನೀವು ಬ್ಯಾಡ್ ಕಮೆಂಟ್ಸ್ಗಾಗಲಿ ಅದನ್ನು ಬಿಡಬಾರ್ದು. ಹಾಗೇನೆ ನಿಮ್ದೇನು ಮಿಸ್ಟೇಕ್ ಇಲ್ಲ ಅಂದಿದ್ದವಾಗ ಅವ್ರಿಗೆ ಸರಿಯಾಗೇನೆ ವಾಪಸ್ ಉತ್ತರ ಕೊಡಬೇಕಾಗುತ್ತೆ. ಆ್ಯಕ್ಚುಲಾಗಿ ಬ್ಯಾಡ್ ಕಮೆಂಟ್ಸ್ ಬರಬಾರ್ದು. ಕೆಲವರು ನಮ್ಮ ಚಾನಲ್ ಗ್ರೋತ್ ಆಗ್ತದೆ ಅಂತ ಗೊತ್ತಾಗಿದ ತಕ್ಷಣ ನಮ್ಗೆ ಆಗದೆ ಇರೋರು ಬೇಕಂತಾನೆ ಒಂದು ಕಮೆಂಟ್ ಪಾಸ್ ಮಾಡ್ತಾರೆ, ನೆಗೆಟಿವ್ ಕಮೆಂಟು. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ನಾವು. ಇದು ಒಂದು ಡ್ರಾಬ್ಯಾಕ್ ನಮ್ದು. ಯಾಕಂದ್ರೆ ನಾವು ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ಥೂ ಇವ್ರ ಈ ಥರದ ಕಮೆಂಟ್ ಹಾಕ್ಬಿಟ್ಟಲ್ಲ ಅಂತ ಕೆಲವು ದಿನ ನಾವು ವಿಡಿಯೋ ಮಾಡೋದನ್ನೇ ನಿಲ್ಲಿಸ್ಬಿಡ್ತೀವಿ. ಸೊ ಇದಾಗಬಾರ್ದು. ಖಂಡಿತವಾಗ್ಲೂ ನೀವು ವಿಡಿಯೋ ಮಾಡ್ತಾನೆ ಇರಿ, ಕಂಟಿನ್ಯೂಸ್ ಆಗಿ ಪ್ರಾಪರ್ ಫೀಡ್ಬ್ಯಾಕ್ ತೊಗೊಂತಾರೆ, ನೀವು ಕೂಡ ಕಮೆಂಟ್ಗೆ ಆನ್ಸರ್ ಕೊಡ್ತಾ ಇರಿ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿರುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಯಾವ್ದು ಇಂಪಾರ್ಟೆಂಟ್ ಅಂತಂದರೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ. ಸೊ ನೀವೇನು ಮಾಡ್ತೀರಾ ಅಂತಂದರೆ, ಹೇಳಿದ್ನಲ್ಲ ಫಸ್ಟ್ ಈ ಬಿಗಿನಿಂಗಲ್ಲಿ ಹೇಳಿದೆ ನಾನು. ಸೊ ಏನು ಮಾಡ್ತೀರಾ, ನಿಮ್ಮದು 3-4 ವಿಡಿಯೋ ರೆಡಿ ಮಾಡಿ ಇಟ್ಕೊಂಡಿರ್ತೀರಾ, ಎಲ್ಲ ಖಾಲಿ ಆಗ್ಬಿಟ್ಟಿರುತ್ತೆ. ನೀವೇನು ಮಾಡ್ತೀರಾ ಅವಾಗ, ಸೊ ಅರ್ಜೆಂಟಾಗಿ ಏನೋ ಸಂತೆ ಟೈಮ್ಗೆ 3 ಮೊಳ ನೈದು ಅನ್ನಂಗೆ ಯಾವುದೋ ಒಂದು ವಿಡಿಯೋನ ಬೇಗ ಬೇಗ ಮಾಡಿಬಿಟ್ಟು ಅದನ್ನು ತುಂಬ ಕೆಟ್ಟದಾಗಿ ಎಡಿಟ್ ಮಾಡಿಬಿಟ್ಟು ಕರೆಕ್ಟಾಗಿ ಪ್ರಾಪರಾಗಿ ಅಪ್ಲೋಡ್ ಕೂಡ ಮಾಡೋದಿಲ್ಲ, ಪ್ರಾಪರ್ ಥಂಬ್ನೇಲ್ಸ್ ಇರೋದಿಲ್ಲ, ಏನೇನೂ ಇರೋದಿಲ್ಲ. ವಿಡಿಯೋ ರೆಕಾರ್ಡಿಂಗಿಂದ ಹಿಡಿದು ಎಡಿಟಿಂಗಿಂದ ಹಿಡಿದು ಏನೇನು ಮಾಡ್ತಿದ್ದೀವಿ ಎವ್ರಿಥಿಂಗ್ ಎಲ್ಲನೂ ಒಂದು ಕ್ವಾಲಿಟಿಯಿಂದ ಇರಬೇಕಾಗುತ್ತೆ. ಸೊ ನೀವೇನಾದ್ರೂ ಕ್ವಾಲಿಟಿ ಕೊಡಲಿಲ್ಲ ಅಂತಂದರೆ ನಿಮ್ಮ ವ್ಯೂವರ್ಸು ಹಾಗೇನೆ ನಿಮ್ಮ ಸಬ್ಸ್ಕ್ರೈಬರ್ಸು ಡ್ರಾಪ್ ಆಗಿಬಿಡ್ತಾರೆ. ಸೊ ಯಾಕೆಂತಂದರೆ ಅವರು 4-5 ವಿಡಿಯೋನಲ್ಲಿ ನೋಡಿರ್ತಾರೆ, ಇದು ಚೆನ್ನಾಗಿದೆ ಅಂತ ನಿಮಗೆ ಬಂದಿರ್ತಾರೆ ಸಬ್ಸ್ಕ್ರಿಪ್ಷನ್ಸ್ ತೊಗೊಂಡು. ಸೊ ಅವರಿಗೆ ನೀವು ಸ್ಯಾಟಿಸ್ಫೈ ಮಾಡಬೇಕು. ಯಾಕಂತಂದರೆ ವ್ಯೂಸ್ ಇಂಪಾರ್ಟೆಂಟ್ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಇಂಪಾರ್ಟೆಂಟ್ ಆಗ್ತಾರೆ. ನೀವು ಕ್ವಾಲಿಟಿ ವಿಡಿಯೋಸ್ ಕೊಡದೆ ಹೋದರೆ, ಎಡಿಟಿಂಗ್ ಮಾಡ್ದಲೇ ಇದ್ರೆ, ಕರೆಕ್ಟಾಗಿ ತಮ್ನೇಲ್ ಹಾಕ್ತಾ ಇದ್ರೆ ಖಂಡಿತ ಅವರು ನಿಮ್ಮ ವಿಡಿಯೋನ ನೋಡೋದಿಲ್ಲ, ಸ್ವೈಪ್ ಮಾಡಿಕೊಂಡು ನೆಕ್ಸ್ಟ್ ವಿಡಿಯೋ ಬೇರೆಯವ್ರದ್ದು ನೋಡೋಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಕ್ವಾಲಿಟಿ ಮಾಡಬೇಕೇ ಹೊರತು ಕ್ವಾಂಟಿಟಿಯಿಂದ ಹೋಗಬಾರ್ದು. ಅದಕ್ಕೇ ಏನು ಮಾಡ್ಬೇಕಂದ್ರೆ ನಾವು ವೀಕ್ಲಿ ಟ್ವೈಸ್ ಅಥವಾ ಥ್ರೈಸ್ ಅಂತ ಸೇಮ್ ಟೈಮ್ಗೆ ನಾವು ವಿಡಿಯೋನ ರಿಲೀಸ್ ಮಾಡಬೇಕಾಗುತ್ತೆ. ಟೈಮ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ವಿಡಿಯೋ ರಿಲೀಸ್ ಮಾಡೋದು. ಈಗ ನೀವು ಸಂಡೇ ಮಾಡ್ತಾ ಇದ್ರೆ ಯಾವ ಟೈಮಿಂಗ್ ಮಾಡ್ತೀರಾ, ಈವ್ನಿಂಗ್ 7 ಓ ಕ್ಲಾಕಿಗೆ ಅಪ್ಲೋಡ್ ಮಾಡ್ತಿದ್ರೆ ಸಂಡೇನೇ ಈವ್ನಿಂಗ್ 7 ಓ ಕ್ಲಾಕಿಗೆ ಅಪ್ಲೋಡ್ ಮಾಡಬೇಕಾಗತ್ತೆ. ಆಗ ಜನ ವೆಯ್ಟ್ ಮಾಡ್ತಿರ್ತಾರೆ. ಸೊ ಈಗ ಒಂದು ಯಾವುದೋ ಒಂದು ವಿಡಿಯೋ ಬರುತ್ತೆ ನೋಡೋಣ ಅಂತ ವೆಯ್ಟ್ ಮಾಡ್ತಿರ್ತಾರೆ. ಹಾಗಾಗಿ ಇದು ಕೂಡ ಇಂಪಾರ್ಟೆಂಟು. ನೆಕ್ಸ್ಟ್ ಹಾಗೆ ಲಾಸ್ಟ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತಾ ಇದ್ದೀನಿ. ಏನಂತಂದರೆ, ನಿಮ್ಮದು ವಿಡಿಯೋ ಎಲ್ಲ ಮುಗ್ದಿರುತ್ತೆ, ಇಂಟ್ರೋ ಕೂಡ ಕರೆಕ್ಟಾಗಿ ಹೇಳಿರ್ತೀರ ನೀವು, ಅದು ಕೂಡ ಇಂಪಾರ್ಟೆಂಟು. ಕೆಲವರು ಇಂಟ್ರೋನೇ ಹೇಳಲ್ಲ, ಡೈರೆಕ್ಟಾಗಿ ವಿಡಿಯೋಗೆ ಎಂಟ್ರಿ ಆಗಿಬಿಡ್ತಾರೆ. ಅಂದರೆ ಇವಾಗ ಕೆಲವೊಂದು ವಿಡಿಯೋಸ್ ಗ್ರೋತ್ ಆಗಿರುತ್ತಲ್ಲ, ಗ್ರೋತ್ ಆಗಿರೋ ಚಾನಲ್ಗೆ ಅವ್ರೇನೂ ಹೇಳಲ್ಲ, ಡೈರೆಕ್ಟಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ತಾರೆ, ಅವ್ರಿಗೇನೂ ಆಗಲ್ಲ. ನಾವು ಹೊಸದಾಗಿ ಓಪನ್ ಮಾಡ್ತೀವಲ್ಲ ಯೂಟ್ಯೂಬ್ ಚಾನಲ್ಲು, ಅವ್ರು ಏನು ಮಾಡಬೇಕು, ಇಂಟ್ರೋ ಕರೆಕ್ಟಾಗಿರಬೇಕು, ಔಟ್ರೋ ಕೂಡ ಕರೆಕ್ಟಾಗಿರಬೇಕು. ಓಕೆ, ಸೊ ಇಷ್ಟೆಲ್ಲ ವಿಷಯಗಳನ್ನು ನಾವು ಕರೆಕ್ಟಾಗಿ ನಮ್ಮ ತಪ್ಪುಗಳನ್ನು ನಾವು ತಿದ್ದುಕೊಂಡು ವಿಡಿಯೋ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಚಾನಲ್ಲು ಗ್ರೋತ್ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇನ್ನೂ ಒಂದು ಒಳ್ಳೆ ಟಾಪಿಕ್ ಜೊತೆಗೆ ನಿಮ್ಮ ಜೊತೆ ಡಿಸ್ಕಸ್ ಮಾಡೋದಕ್ಕೆ ಬರ್ತೀನಿ ಅಂತ ಹೇಳ್ತಾ, ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರಿ ಅಂತ ಹೇಳ್ತಾ, until then take care, bye bye.